ಗುಜರಾತ್ನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ಮಳೆಯ ಪ್ರತಾಪಕ್ಕೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಕಂಡು ಕೇಳರಿಯದ ಮಳೆಗೆ ಜನರು ಪತ್ರಗುಟ್ಟಿ ಹೋಗಿದ್ದಾರೆ. ಗಾಂಧಿನಗರ, ಅಹಮದಾಬಾದ್ ಹಾಗೆ ವಲ್ಸಾದ್, ತಾಪಿ, ನವಾಸರಿ, ನರ್ಮದಾ, ಗಾಂಧಿನಗರ ಮತ್ತು ಪಂಚಮಹಲ್ ಪ್ರದೇಶಗಳಲ್ಲಿ ರಣಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. ರಸ್ತೆಗಳು ನದಿಯಂತಾಗಿದ್ದು ವಾಹನ ಸವಾರರು ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಮೋರ್ಬಿ ಪ್ರದೇಶದಲ್ಲಿ ಟ್ರ್ಯಾಕ್ಟರ್ ನೀರಲ್ಲಿ ಕೊಚ್ಚಿ ಹೋಗಿದ್ದು 7 ಜನರು ಜಲಸಮಾಧಿಯಾಗಿದ್ದಾರೆ. ಅಹಮದಾಬಾದ್, ವಲ್ಸಾದ್, ಗಾಂಧಿನಗರದಲ್ಲಿ ಮಳೆಯಿಂದ ಅಪಾರ ಹಾನಿಯಾಗಿದೆ. ಗುಜರಾತ್ನಲ್ಲಿ ಇನ್ನೂ 4 ದಿನಗಳ ಕಾಲ ಭಾರೀ ಮಳೆಯಾಗಲಿದೆ ಎಂದು ಎಚ್ಚರಿಕೆಯನ್ನು ನೀಡಲಾಗಿದೆ. ಹಲವು ಪ್ರದೇಶಗಳಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಗುಜರಾತ್ನಲ್ಲಿ ಭಾರೀ ಮಳೆಯಾಗಿರುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನೋಡ್ತಾ ಇದ್ದೀರಿ. ರಸ್ತೆಗಳೆಲ್ಲವೂ ಕೂಡ ನದಿಗಳಂತೆ ಭಾಸವಾಗ್ತಾ ಇದೆ. ಸಂಕಷ್ಟದಲ್ಲೇ ಜನರು ದಿನ ದೂಡ್ತಾ ಇದ್ದಾರೆ. ಈಗಾಗಲೇ NDRF ಹಾಗೂ SDRF ತಂಡ ಈಗಾಗಲೇ ಅಲ್ಲೇ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದು ರಕ್ಷಣೆಗೆ ಮುಂದಾಗಿದ್ದಾರೆ. ನಿನ್ನೆ 18 ಜನರನ್ನ ಅಲ್ಲಿ ರೆಸ್ಕ್ಯೂ ಕೂಡ ಮಾಡಲಾಯಿತು. ವಾಹನದಲ್ಲಿ ಸಂಚರಿಸುವಂತಹ ಸಂದರ್ಭದಲ್ಲಿ ಏಕಾಏಕಿ ನೀರು ಬಂದಂತಹ ಪರಿಣಾಮವಾಗಿ ಅಲ್ಲಿ ರೆಸ್ಕ್ಯೂ ಮಾಡಲಾಗಿದೆ.